ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಈ ಭ್ರಷ್ಟಾಚಾರದ ಕಾರಣವಾಗಿ ಒಂದು ಅಮಾಯಕ ಸರ್ಕಾರಿ ನೌಕರನ ಬಲಿ ತಗೊಂಡಿರುವಂಥ ಈ ಸರ್ಕಾರದ ನಡೆ ಮತ್ತು ಕಾರ್ಯದ ಬಗ್ಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಲಿಕ್ಕೆ ನನ್ನೊಂದಿಗೆ ನಮ್ಮ ಮೈಸೂರು ಜಿಲ್ಲೆ ಅಧ್ಯಕ್ಷರಾಗಿರುವಂಥ ಮಾಜಿ ಶಾಸಕರಾಗಿರುವಂಥ ನಾಗೇಂದ್ರ ಅವರು, ನಮ್ಮ ಮೈಸೂರು ಗ್ರಾಮಾಂತರ ಅಧ್ಯಕ್ಷರು ನಮ್ಮ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀವತ್ಸ ಅವರು, ಮೈವಿ ರವಿಶಂಕರ್ ಅವರು, ವಸಂತ್ ಅವರು, ಮಹೇಶ್ ಅವರು, ಮೋಹನ್ ಅವರು, ಮಹಾದೇವಸ್ವಾಮಿ ಅವರು, ಮಹಾದೇವಸ್ವಾಮಿ ಇಲ್ಲೇ ಮತ್ತು ಇನ್ನೆಲ್ಲ ಗಣ್ಯಮಾನ್ಯರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಏನೊಂದು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧವಾಗಿ ಏನೊಂದು ಹೋರಾಟವನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಆಂದೋಲನಗಳನ್ನು, ಪ್ರಚಾರಗಳನ್ನು, pay C M forty percent ಅನ್ನುವಂಥ ಅಲ್ಲ ಸಲ್ಲದ ಆಪಾದನೆಗಳನ್ನ ಬರೀ ಸುಳ್ಳು ಹೇಳ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಮೇಲೆ, ಮುಖ್ಯಮಂತ್ರಿಗಳನ್ನೇ ಸುಳ್ಳು ಆಪಾದನೆಯನ್ನ ಮಾಡಿ ಇವತ್ತು ಹೇಗೋ ಇವತ್ತು ಅಧಿಕಾರಕ್ಕೆ ಬಂದು ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಒಂದು ವರ್ಷದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ನಾಯಕತ್ವದಲ್ಲಿ ಮಾಡಿದ್ದು ಎರಡೇ ಕೆಲಸ: ಬೆಳಗ್ಗೆ ಎದ್ದರೆ ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ. ಎರಡನೇದು ಗ್ಯಾರಂಟಿ ಅಂತ ಹೇಳಿಬಿಟ್ಟು ಅದನ್ನೊಂದು ಅದರ ನೆರಳಿನಲ್ಲಿ, ಅದರ ಆಶ್ರಯದಲ್ಲೇ ಕರ್ಮಕಾಂಡ ಮಾಡ್ಕೊಂಡು ಕೂತಿದ್ದಾರೆ. ಪ್ರತಿನಿತ್ಯನೂ ಭ್ರಷ್ಟಾಚಾರ, ವರ್ಗಾವಣೆ ದಂಧೆ, ದುರ್ಬಳಕೆ, ಕೊಲೆ, ಸುಲಿಗೆ, ದರೋಡೆ, ಭ್ರಷ್ಟಾಚಾರ, ಆ ಆಡಳಿತದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು. ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯಲ್ಲಿ ವಿಫಲ, ಗುಣಮಟ್ಟದ ಶಿಕ್ಷಣ ಕೊಟ್ಟಿಲ್ಲ, ಆರೋಗ್ಯ ಸೇವೆ ಕೊಟ್ಟಿಲ್ಲ, ಆಡಳಿತದಲ್ಲಿ ಲೋಪ, ರೈತರ ವಿರೋಧಿಗಳು, ಬರದ ನಿರ್ವಹಣೆಯಲ್ಲಿ ವಿಫಲ. ಇದೆಲ್ಲ ಮೀರಿ ಬೆಳಗ್ಗೆ ಎದ್ರೆ ಲೂಟಿ. ಎಕ್ಸ್ಪರ್ಟ್ ಒಬ್ರಿಗೊಬ್ರು ಕಾಂಪಿಟೇಷನ್, ನಾನೆಷ್ಟು ಹೊಡೆದೆ, ನಾನೆಷ್ಟು ಹೊಡೆದೆ, ನಾನು ನೂರು ಪರ್ಸೆಂಟ್ ಹೊಡೆದೆ, ಅನ್ನುವಂಥ ಆಲೋಚನೆ ಮತ್ತು ಭಾವನೆಯಲ್ಲಿ ಆ ಒಂದು ದಿಕ್ಕಿನಲ್ಲಿ ಕೆಲಸ ಮಾಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಇಡೀ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರ ಈ ರೀತಿ ಒಬ್ಬ ಸರ್ಕಾರಿ ಅಧಿಕಾರಿ ಅಧೀಕ್ಷಕ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ಯವನ್ನು ಹೇಳಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗಿತ್ತು. ಯಾಕೆಂದ್ರೆ ಈ ಬಂಡ ಸರ್ಕಾರ, ಭ್ರಷ್ಟ ಸರ್ಕಾರ, ಒಂದೇ ಒಂದು ಸಾಕ್ಷಿ ಕೊಡಿ, ನಾವಲ್ಲೇ ರಾಜೀನಾಮೆಯನ್ನು ಕೊಡ್ತೀನಿ, ಒಂದೇನೋ ನೂರು ಹೇಳಿದ್ರು ಸಾಕ್ಷಿ ಮೇಲೆ ಸಾಕ್ಷಿ. ಇವತ್ತು ಬಹಳ ಸ್ಪಷ್ಟವಾಗಿ ಒಂದು ಡೆತ್ ನೋಟ್, ಸೂಸೈಡ್ ಅಬೆಟ್ಮೆಂಟ್, ಸೂಸೈಡನ್ನು ಮಾಡಲಿಕ್ಕೆ ಕಾರಣಕರ್ತರಾಗಿರುವಂಥ ಈ ಸಚಿವರು, ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಬರೆದು ಸಾವಿಗೆ ಶರಣಾಗಿರುವಂಥ ವ್ಯಕ್ತಿ ಇವತ್ತು ಸತ್ಯವನ್ನ ಬಯಲಿಗೆ ತರಕ್ಕೆ ಒಬ್ಬ ಅಮಾಯಕ ವ್ಯಕ್ತಿ ತನ್ನ ಪ್ರಾಣ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯ ಹೇಳಲಿಕ್ಕೋಸ್ಕರ ಒಂದು ಪ್ರಾಣ ಕೊಡುವಂಥದ್ದು. ಮುಖ್ಯಮಂತ್ರಿ ಎಲ್ಲಿ, ಸಚಿವ ಸಂಪುಟ ಎಲ್ಲಿ, ಸರ್ಕಾರ ಉತ್ತರನೇ ಇಲ್ಲ. ಎಲ್ಲಿ ಮಾಯ ಆಗಿದ್ದೀರೋ, ಯಾಕೆ ಉತ್ತರನೇ ಇಲ್ವಲ್ಲ, ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ನಿಮ್ ಧ್ವನಿನೇ ಕೇಳಿಸ್ತಾ ಇಲ್ಲ, ಇದಕ್ಕೆ ಯಾವುದಕ್ಕೂ ಉತ್ತರನೇ ಬರ್ತಿಲ್ಲ. ಬಹಳ ಸ್ಪಷ್ಟವಾಗಿ ಇವತ್ತು ಡೆತ್ ನೋಟಲ್ಲಿ ಬರೆದಿಟ್ಟರು ಸಹ ಇವತ್ತು ಎಂಬತ್ತೆಂಟು ಕೋಟಿ ಯಾವೊಂದು ಖಾತೆ ಉಪಖಾತೆಯನ್ನ ಮಾಡಿ ಹೇಗೆ ವರ್ಗಾವಣೆ ಮಾಡೋಕ್ಕೆ ಎಕ್ಸ್ಪರ್ಟೈಸ್ ನೋಡಿ. ಇವತ್ತಲ್ಲಿ ಕೇಸ್ ಅಧಿಕಾರಿನೋ ಯಾವ ಅಧಿಕಾರಿನೋ ಪದ್ಮನಾಭರು, ಆ ಪದ್ಮನಾಭರು ಎಲಿಜಿಬಲ್ಲ ಇಲ್ಲವ, ಹೆಂಗ್ ಬಂದ್ರು, ಏನಾದ್ರು, ಅದು ಬಿಟ್ಟರೆ accountant Parashurama F I R file ಮಾಡ್ತಾರೆ, ಇವ್ರು ಯಾರ ಹೆಸರು ಇಲ್ಲ. ಎಫ್ I R ಇದೊಂದು ವ್ಯವಸ್ಥೆನ, ಒಂದು ಸರ್ಕಾರನ ಇದು, ನಾಚಿಗೆಟ್ಟ ಸರ್ಕಾರ, ಒಂದು ಪೊಲೀಸ್ ಇಲಾಖೆ, ಒಂದು ಅಧಿಕಾರಿಗೆ ಕರ್ತವ್ಯ ನಿಷ್ಠೆ ಇಲ್ಲದಂತ ಅಧಿಕಾರಿಗಳು, ಎಂಥ ಗೃಹ ಇಲಾಖೆ, ಇವ್ರಿಗೇನೂ ಇಲ್ಲ. ಒಂದಷ್ಟು ಸೂಕ್ಷ್ಮತೆ ಇಲ್ಲದೆ ಒಂದು ಎಫ್ I R ಮಾಡ್ತಾ, ಒಂದು ಡೆತ್ ನೋಟಲ್ಲಿ ಒಬ್ಬ ವ್ಯಕ್ತಿ ನೇರವಾಗಿ ಆಪಾದನೆ ಮಾಡುವಂಥ ವ್ಯಕ್ತಿಗಳನ್ನ ಹಾಕೋದು, ಬರೀ ಬ್ಯಾಂಕಿನ ಅಧಿಕಾರಿಗಳ ಹೆಸರು ಹಾಕ್ತಾರಲ್ಲ, ಇದೇನು ಸರ್ಕಾರನ? ನ್ಯಾಯ ಕಾಣುತ್ತಾ? ಎಲ್ಲಿದೆ ನ್ಯಾಯ ಅಂತ ಓಡಾಡಬೇಕಾಗಿದೆ. ಎಲ್ಲಿದೆ ನ್ಯಾಯ? ಇಷ್ಟು ಬಂಡಗೆಟ್ಟ ಸರ್ಕಾರ, ಏನ್ ಶ್ರೀವತ್ಸರೇ, ಇಷ್ಟು ಬಂಡಗೆಟ್ಟ ಸರ್ಕಾರ. ಅನುಭವಿಗಳು, ಐವತ್ತು ವರ್ಷ ರಾಜಕೀಯ ಮಾಡಿದ್ದೀವಿ, ಬಹಳ ಪ್ರಾಮಾಣಿಕ, ಬಡವರ ಬಂಧು, ದಲಿತರ ಬಂಧು, ದಲಿತರ ಹಣನೇ T S P S C P ಹಣವನ್ನ ಹನ್ನೆರಡು ಸಾವಿರ ಕೋಟಿಯನ್ನ ಗ್ಯಾರಂಟಿಗೆ ವರ್ಗಾವಣೆಯನ್ನು ಮಾಡಿಕೊಂಡು ಸ್ಕಾಲರ್ಶಿಪ್ ಕೊಡ್ಕೊಡ್ದೇನೆ ದಲಿತರಿಗೆ ಅನ್ಯಾಯವನ್ನು ಮಾಡಿ ಈಗ ನೇರವಾಗಿ ದಲಿತರ ಹಣ, ಪರಿಶಿಷ್ಟ ಪಂಗಡದ ಹಣವನ್ನ ನೇರವಾಗಿ ಲಪ್ಟಾಯಿಸಿರುವಂತ ಹಗಲು ದರೋಡೆಗಾರರಿಗಿಂತನೂ ಭರ್ಜರಿಯಾಗಿ ದರೋಡೆ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಮಂತ್ರಿ ಒಪ್ಕೊಂಡಿದ್ದಾರೆ, ಹಣ ವಾಪಸ್ ಬರುತ್ತೆ. ಏನೇನೋ ಪಕ್ಕದ ಮನೆಯವ್ರಿಗೆ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಇಪ್ಪತ್ತು ಕೋಟಿ ಬಂದಿದೆ, ಇನ್ನು ಐವತ್ತು ಕೋಟಿ ವಾರ್ನಿಂಗ್ ಕೊಟ್ಟಿದ್ದೀವಿ, ವಾರ್ನಿಂಗ್ ಕೊಟ್ಟಿದ್ದೀವಿ, ದುಡ್ಡು ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬ ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬರುತ್ತೆ. ಏನಪ್ಪ ಈ ಕಾಮಿಡಿ? ಇದೊಂದು ಸರ್ಕಾರ, ಎಲ್ಲ ನೋಡಿದ್ರು ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಲೂಟಿ, ಕಾಂಪಿಟೇಷನ್. ಈಗ ಎಲ್ಲಿದೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಉತ್ತರ ಎಲ್ಲಿದೆ? ಎಲ್ಲಿ ನಿಮ್ಮ ರಾಜೀನಾಮೆ? ಆರ್ಥಿಕ ಇಲಾಖೆ ಗೊತ್ತಿಲ್ಲದೇನೆ ಅಕೌಂಟ್ ಓಪನ್ ಆಯ್ತಾ? ಪೋರ್ಟಲ್ಲಿಗೆ ಲಿಂಕ್ ಆಗದೇನೆ ದುಡ್ಡು ವಿಡ್ರಾಗಳಾಗುತ್ತಾ? ಈಗ ಮುಖ್ಯವಾಗಿ ಆಪಾದನೆ ಬರ್ತಿರೋದು ನಿಮ್ಮ ಮೇಲೆ. ಆರ್ಥಿಕ ಇಲಾಖೆ ಸಹಮತವಿಲ್ಲದೆ ಹೇಗೆ ಅಕೌಂಟ್ ಓಪನ್ ಆಯ್ತು? ಅಕೌಂಟಲ್ಲಿ ವಿಡ್ರಾಲ್ಸ್ ಆದ್ರೆ ಲಿಂಕ್ ಇರಲ್ವಾ? ಪೋರ್ಟಲ್ ಲಿಂಕ್ ಇರಲ್ವಾ? ಟ್ರೆಜರಿ ಟ್ರೆಜರಿ ಲಿಂಕ್ ಆಗಿ ಮಾಹಿತಿ ಬರಲ್ವಾ? ಹೇಗೆ ಬೇನಾಮಿಗಳು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದೀರಾ? ಇದು ಒಂದು ಸರ್ಕಾರನ? ನಿಮ್ಗೇನ್ ಅನ್ಸುತ್ತೆ? ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಗೇನು ಆತ್ಮಸಾಕ್ಷಿ ಇಲ್ವಾ? ನಿಮ್ಗೇನಾರು ಆತ್ಮಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆ, ನಿಮ್ಮ ಹಿರಿತನಕ್ಕೆ, ನಿಮ್ಮ ಅನುಭವಕ್ಕೆ ಈ ಕೂಡಲೇ ನೀವು ರಾಜೀನಾಮೆಯನ್ನ ಕೊಡಬೇಕು, ನೈತಿಕತೆಯನ್ನ ತಗೊಳ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಇದುವರೆಗೂ ನಡೆದಿರುವಂಥ ಭ್ರಷ್ಟಾಚಾರ ಇದುವರೆಗೂ ನಡ್ಕೊಂಡು ಬಂದಿದೆ, ಇದನ್ನು ಬಹಳ ಪ್ರಮುಖವಾಗಿದೆ. ನೇರವಾಗಿ ನಿಮ್ಮ ಮೇಲೇನೆ ಬರುವಂಥ ಈ ಆಪಾದನೆ, ನೀವು ಮೊದಲು ನೀವು ರಾಜೀನಾಮೆ ಕೊಡುವಂಥದ್ದಾಗಬೇಕು. ಇವತ್ತು ಈ ದಿಕ್ಕಿನಲ್ಲಿ ಬಹಳ ಉದ್ದ ಹಗ್ಗ ಅಗ್ಲವನ್ನ ಹಗ್ಗವನ್ನ ನಮ್ಮ ಪಕ್ಷದಲ್ಲಿ ಕೊಡುವಂಥದ್ದಾಗಿದೆ. ನಿಮಗೆ ಯೋಚನೆ ಮಾಡಿ ಕ್ರಮವನ್ನು ವಹಿಸಲಿಕ್ಕೆ ಆರನೇ ತಾರೀಕುವರೆಗೂ ನಿಮಗೆ ಗಡುವನ್ನು ಕೊಡುವಂಥದ್ದಾಗಿದೆ. ಅಷ್ಟರಲ್ಲೂ ನೀವು ನಿರ್ಧಾರ ತಗೊಳ್ಳಿಲ್ಲ ಅಂದರೆ ತೀವ್ರವಾಗಿ ಹೋರಾಟ ನಡೆಯುವಂಥದ್ದಾಗುತ್ತೆ. ಏನಾರ ಆತ್ಮಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆಗಳನ್ನು ನೀವು, ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಸಹೋದ್ಯೋಗಿಯನ್ನ ತಕ್ಷಣ ಬಂಧಿಸಬೇಕು, ಬಂಧಿಸಬೇಕು. ಪರಶುರಾಮ, ಪದ್ಮನಾಭ ಎಲ್ಲ ಜೈಲಿನಲ್ಲಿರ್ಬೇಕು. ಈ ಕೂಡಲೇ ಬಂಧನ ಆಗ್ಬೇಕು. ಆ ಸತ್ತಂತ ವ್ಯಕ್ತಿ, ಆ ಪುಣ್ಯಾತ್ಮ ಚಂದ್ರಶೇಖರ್ ಅಧೀಕ್ಷಕ, ಅವನ ಕುಟುಂಬವನ್ನು ಬಿಟ್ಟು ಅವನಿಗೂ ಕುಟುಂಬ ಇದೆ. ನಿಮಗೆ ನಿಮಗೆ ವ್ಯಾಮೋಹಗಳಿದೆಯಲ್ಲ, ನೀವು ನಿಮ್ಮ ಕುಟುಂಬ, ಅಧಿಕಾರ ನಿಮ್ಮ ಕುಟುಂಬಕ್ಕೆ, ನಾನು ನನ್ನ ಮಕ್ಕಳು ನಾನು ಅನ್ನೋದೇ ಇದೆಯಲ್ಲ, ಈ ವ್ಯಾಮೋಹ ಅವ್ರಿಗೂ ಇದೆ. ಆದರೂ ಅದನ್ನು ಬಿಟ್ಟು ಒಂದು ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಪ್ರಾಣ ಬಿಟ್ಟಿದ್ದ. ನೀವಂತೂ ಯಾರು ಪ್ರಾಣ ಬಿಡಲ್ಲ. ಸತ್ಯ, ನ್ಯಾಯ, ಧರ್ಮ ಅನ್ನೋಂಥದ್ದು ನಿಮ್ಗೆ ಇಲ್ವೇ ಇಲ್ಲ. ಆತ್ಮ ಸಾಕ್ಷಿನಂಥದ್ದು ಇಲ್ಲ. ಬಂಡ್ರು ನೀವು, ಬಂಡ್ರು ಬಂಡ್ರು ಬಂಡ್ರಲ್ಲಿ ನೀವು ಬಂಡ್ರು. ಹಾಗಾಗಿ ಇಂಥ ಬಂಡ ಸರ್ಕಾರ ಒಂದು ಬಡವರ ರಕ್ತ ಹೀರಿ ಬಡವರ ದುಡ್ಡು ಲೂಟು ಹೊಡೆಯುವಂಥ ನಾಚಿಕೆಟ್ಟಂಥ ಸರ್ಕಾರನೇ ನಿಮ್ಮದು. ಹಾಗಾಗಿ ನಿಮ್ಮ ಇಡೀ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಯಾವ ನೈತಿಕತೆ ಇಲ್ಲ ಅಂತ ಈ ಸರ್ಕಾರ ಈ ಕೂಡಲೇ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರ ದಲಿತರ ಹಣವನ್ನು ಲೂಟಿ ಹೊಡೆದು ನೇರವಾಗಿ ಹೊಡೆದಿದ್ದೀರಲ್ಲ, ಆ ಬಡವರ ಶಾಪ ನಿಮ್ಗೆ ತಟ್ಟಲ್ವಾ? ಹಾಗಾಗಿ ನಿಮ್ಮ ರಾಜೀನಾಮೆಯನ್ನ ಇವತ್ತು ಈ ಮೈಸೂರು ಜಿಲ್ಲೆಯಿಂದ ನೇರವಾಗಿ ನಿಮಗೆ ಸಂದೇಶ ಕೊಡಲಿಕ್ಕೆ ಇವತ್ತು ನಾವು ಈ ಪ್ರತಿ ಪತ್ರಿಕಾಗೋಷ್ಠಿಯನ್ನ ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಕರೆದಿ, ವಿಶೇಷವಾಗಿ ಇವತ್ತು ಈ ಜಿಲ್ಲೆ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಿಮ್ಗೇನಾರು ಆತ್ಮಸಾಕ್ಷಿ, ಏನಾರು ಈ ಸರ್ಕಾರಕ್ಕೆ ಏನಾರು ನೈತಿಕತೆ ಇದ್ರೆ ಕೊಡಿ ಹೇಳಿಕೆ, ಕೊಡಿ ಬಂಧಿಸಿ ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ಬಹಳ ಸ್ಪಷ್ಟವಾಗಿ ನಿಮ್ಮನ್ನ ಕೇಳ ಬಯಸ್ತೀವಿ.
ಸರ್, ರಾಜ್ಯಪಾಲರನ್ನ ಭೇಟಿ ಆಗ್ತೀರಾ?
ಎಲ್ಲ ಆಗ್ತೀವಿ, ಆಗೋ ಕಾಲಕ್ಕೆಲ್ಲ ಆಗ್ತೀವಿ. ಫಸ್ಟ್ ಈ ಬಂಡ್ಗೆಟ್ಟ ಸರ್ಕಾರ ಏನ್ ಮಾಡ್ತಾರೆ ನೋಡೋಣ. ಬಂಡ್ಗೆಟ್ಟ ಸರ್ಕಾರ, ನಾಚಿಕೆಟ್ಟ ಸರ್ಕಾರ, ಏನಾರು ಜವಾಬ್ದಾರಿ ಇದೆಯಾ? ದಲಿತರ ಹಣವನ್ನ ಹಗಲು ಹೊರಗಡೆ ಹೊಡೆದಂತ ಈ ಸರ್ಕಾರ ಎಲ್ಲಿದ್ದಾರೆ? ಅಯ್ಯಿಂದ ಹೇಳ್ತಾರೆ, ನೈತಿಕತೆ ಮಾತಾಡ್ತಾರೆ, ಭ್ರಷ್ಟಾಚಾರ ಮಾತಾಡ್ತಾರೆ, ಜೈಲಿಗೆ ಹೋದವರು ಅಂತಾರೆ. ಇವ್ರು ಯಾವ ಜೈಲಿಗೆ ಹೋಗ್ಬೇಕೀಗ?
ಸರ್, ಈಗ ಬಿಜೆಪಿ ರಾಜ್ಯಾಧ್ಯಕ್ಷರು ಸಚಿವರ ರಾಜೀನಾಮೆ ಕೇಳ್ತಾರೆ, ನೀವು ಸಿಎಂ ರಾಜೀನಾಮೆ ಕೇಳ್ತಾ ಇದ್ರಿ.
ಹೌದ್ರಿ, ಆರ್ಥಿಕ ಸಚಿವರು ಯಾರ್ರೀ? ಒಂದು ಸರ್ಕಾರದಲ್ಲಿ ಈ ರೀತಿ ಹಣ ಉಪಖಾತೆಗೆ ಹೋಗ್ಲಿಕ್ಕೆ ಅವಕಾಶ ಇದೆಯೇನ್ರಿ? ಖಜಾನೆ ತ್ರೀ, ಖಜಾನೆ ಫೋರ್ ಪ್ಲಾಟ್ಫಾರ್ಮ್ಗಳಿದೆಯಲ್ಲ, ಖಜಾನೆಗಳು ವರ್ಕ್ ಆಗ್ತಿಲ್ವಾ? ಹಣ ಹೇಗೆ ವಿಡ್ರಾ ಆಯ್ತು? ಇದೇನು ಎರಡು ರೂಪಾಯಿನ ಮೂರು ರೂಪಾಯಿನ? ಇಷ್ಟು ಕೋಟಿ ಹಣ ವಿಡ್ರಾಲ್ ಆಗಬೇಕು ಅಂದ್ರೆ ಎಲ್ಲಿಂದ ಹೆಂಗೆ? ಕ್ಯಾಬಿನೆಟ್ ಅಪ್ರೂವಲ್ ಇತ್ತ? ಯಾವ ಪ್ರೋಗ್ರಾಮು, ಯಾವ ಉಪ ಕಾರ್ಯಕ್ರಮ, ಯಾವ ಕಾರ್ಯಕ್ರಮ, ಬಡ್ಜೆಟೆಡಾ, ಅನ್ಬಡ್ಜೆಟೆಡಾ, ಪ್ರೋಗ್ರಾಮ್ ಅಪ್ರೂವ್ಡಾ, ಯಾವ ಪ್ರೋಗ್ರಾಮ್ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿದೆಯಾ? ನಾಚಿಕೆ ಆಗಲ್ಲ ನಿಮಗೆ ಕೇಳಕ್ಕೆ? ಮುಖ್ಯಮಂತ್ರಿ ಈ ಕೂಡಲೇ ನಾನು ಕೇಳೋದು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಇದು ಮುಖ್ಯಮಂತ್ರಿ ಜವಾಬ್ದಾರಿ, ಒಬ್ಬ ಆರ್ಥಿಕ ಸಚಿವನ ಜವಾಬ್ದಾರಿ. ಖಜಾನೆ ಅಂತ ಹೇಳ್ತೀರಲ್ಲ, ಪ್ರೋಗ್ರಾಮ್ ವರ್ಕ್ ಆಗ್ತಿಲ್ವಾ? ಲಿಂಕ್ ಆಗಿಲ್ವಾ? ಎಲ್ಲಿದೆ ನಿಮ್ ಧ್ವನಿ?
ಅಲ್ಲ, ಸಂಬಂಧಪಟ್ಟ ಇಲಾಖೆ ಸಚಿವರು ರಾಜೀನಾಮೆ ಒತ್ತಾಯ ಮಾಡ್ತೀರಾ ಸರ್?
ಸಚಿವರು ಅವನು ಅರೆಸ್ಟೇ ಮಾಡ್ಬೇಕ್ರಿ, ರಾಜೀನಾಮೆ ಅಂತೆ. ಫಸ್ಟ್ ಒಳಗಡೆ ಹಾಕ್ಬೇಕು, ಫಸ್ಟ್ ಜೈಲ್ ಒಳಗಡೆ ಹಾಕ್ಬೇಕು ಅವನನ್ನ. ಈ ಕೂಡಲೇ ಬಂಧನ ಆಗ್ಬೇಕು, ಎಫ್ ಐ ಆರ್ ರಿಜಿಸ್ಟರ್ ಆಗ್ಬೇಕು.
ಬಟ್ ಅವ್ರು ಹೇಳ್ತಾ ಇರೋದು ಈಶ್ವರಪ್ಪ ಕೇಸೇ ಬೇರೆ, ಈ ಕೇಸೇ ಬೇರೆ ಅಂತ.
ಈಶ್ವರಪ್ಪ ಕೇಸು, ಈ ಕೇಸ್ ಫಸ್ಟ್ ಮಾತಾಡ್ತಿದ್ದು ಯಾವ ನಾಚಿಕೆಟ್ಟವ್ರು ಮಾತಾಡ್ತಾರ್ರಿ ಅದು? ಯಾವನ್ರಿ ಅವನು ನಾಚಿಕೆಟ್ಟವನು ಹೇಳೋರು? ಮಂತ್ರಿ ಯಾರ್ರೀ ಆ ಸರ್ಕಾರದಲ್ಲಿ ಹೇಳೋರು? ಹೇಳ್ರಿ ಅವ್ರ ಹೆಸರು.
ಸೊ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ನಾಲ್ಕನೇ ತಾರೀಕು ರಿಸಲ್ಟ್ ಬರ್ತಾ ಇದೆ. ಏಕನಾಥ್ ಶಿಂದೆ ಹೇಳಿದರೆ ಸರ್ಕಾರ ಹೋಗುತ್ತೆ ಅಂತ. ಅದಾದ್ಮೇಲೆ ಏನಾದ್ರು ಚೇಂಜಸ್ ಆಗ್ತದಾ, ಶೇಕ್ ಆಗುತ್ತಾ ಅಂತ?
ಇದ್ಯಾವುದು ನಮ್ಮ ವಿಚಾರ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಇಂಥ ಕೆಟ್ಟ ಪಕ್ಷವನ್ನ ಅಧಿಕಾರಕ್ಕೆ ಬಂದಿದೆ, ಅದ್ರ ಬಗ್ಗೆ ನಾವು ಅವ್ರ ಪಾಪದ ಕೂಡ ತುಂಬ್ಕೋಬೇಕು. ಅವ್ರು ಚೊಂಬಿಟ್ಕೊಂಡಿದಾರಲ್ಲ, ಆ ಚೊಂಬಿಟ್ಕೊಂಡು ಅವರೇ ಹೋಗ್ಬೇಕು. ಅವರವರೇ ಅವರವರಲ್ಲೇ ಕಿತ್ತಾಡ್ತಾರೆ. ನಾವ್ಯಾಕೆ ಹೋಗೋಣ? ನಾವು ಇದನ್ನ ವಿಚಾರದಲ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಜನ ಅವ್ರಿಗೆ ಬಹುಮತ ಕೊಟ್ಟವ್ರೆ, ಅವ್ರು ನಡೆಸ್ಲಿ. ನಾವು ಈ ಸರ್ಕಾರ ಈಗ ನಾಚಿಕೆಟ್ಟವರು ಈಗೇನು ಮಾಡಿದಾರಲ್ಲ ಕರ್ಮಕಾಂಡ, ಅದ್ರ ಬಗ್ಗೆ ಹೇಳಿ. ಸರ್ಕಾರ ಹೋಗುತ್ತೆ ಬರುತ್ತೆ, ಅವ್ರಿಗೆ ಜನ ನೂರ ಮೂವತ್ತಾರು ಕೊಟ್ಟವ್ರೆ, ಆ ವಿಚಾರದಲ್ಲಿ ನಾವು ಯಾವುದೂ ಇಲ್ಲ. ನಾವು ಈ ಸರ್ಕಾರ ಇನ್ನೊಂದು ತಪ್ಪಾಗುತ್ತೆ, ನಾವು ಆ ವಿಚಾರ ಮಾತಾಡೋದನ್ನು ತಪ್ಪು. ಅವರು ಪಾಪದ ಕೂಡ ತುಂಬಿಸ್ಕೊಂಡು ಅವರವರೇ ಹೊಡೆದಾಡಿ ಹೋಗ್ತಾರೆ, ನಾವ್ಯಾಕೆ ಹೋಗ್ಬೇಕು ಅದು ವಿಚಾರಕ್ಕೆ? ಇದೆಯಾ? ಖಜಾನೆ ವರ್ಕ್ ಆಗ್ತಿಲ್ವಾ? ಅಲ್ರಿ, ಒಬ್ಬನ ಸ್ಯಾಲ್ರಿ ಸ್ಲಿಪ್ ಅಂದ್ರೂ ಖಜಾನೆನಲ್ಲಿ ಎಂಟ್ರ್ ಆಗ್ದೇನೆ ಕೊಡಕ್ಕಾಗಲ್ಲ. ಇವತ್ತು ಹೆಂಗ್ರಿ ಇದಾಗಿದೆ? ಈ ಸರ್ಕಾರ ಬದುಕಿದೇನ್ರಿ? ಆರ್ಥಿಕ ಸಚಿವ ಹದಿನೈದು ಹದಿನಾರನೇ ಆಯವ್ಯಯ ಮಂಡನೆ ಮಾಡಿರೋಂಥ ಎಕ್ಸ್ಪರ್ಟ್ ಎಲ್ಲಿದ್ದಾರೆ? ಎಕ್ಸ್ಪರ್ಟ್ ಉತ್ತರ ಇದೆಯಾ? ಪರಿಶಿಷ್ಟ ಪಂಗಡ ದುಡ್ಡು ಆ ವರ್ಗಕ್ಕೆ ಸೇರಿರುವಂಥ ಸಚಿವ, ಅವ್ರ ಹೆಸರಲ್ಲೇ ಮತ ಪಡ್ಕೊಳ್ಳೋಂಥ ವ್ಯಕ್ತಿಗಳು ಏನ್ ಮಾಡ್ತಿದ್ದಾರೆ? ಏನ್ ಮಾಡ್ತಿದ್ದಾರೆ ನಾಗೇಂದ್ರ ಅವರೇ? ಸತ್ಯ ಹರಿಶ್ಚಂದ್ರ
ಬಿಜೆಪಿ ಬಂದ್ರೆ ಕ್ಷಮಿಸ್ತೀರಾ ಸರ್?
ಯಾರನ್ನ?
ಇಲ್ಲೇ ಇದ್ದಾರಲ್ಲ ಪಕ್ಕದಲ್ಲಿ, ಇಲ್ಲೇ ಇದ್ದಾರಲ್ಲ ಪಕ್ಕದಲ್ಲಿ,
ಸದ್ಯ ಸಿದ್ದರಾಮಯ್ಯ ಅವ್ರು ಬಂದ್ರೆ ಕ್ಷಮಿಸ್ತೀರಾ ಅಂತ ಕೇಳ್ತೀನಿ ಅಂತ ಅನ್ಕೊಂಡಿದ್ದೆ, ಹಂಗೇನೋ ಅಂತೀರ ಅನ್ಕೊಂಡಿದ್ದೆ.
ನಾಗೇಂದ್ರ ಪಕ್ಕದಲ್ಲೇ ಇದ್ದಾರಲ್ಲ.
ಸರ್ ಈಗ ಸರ್ ಈಗ ಪ್ರಜ್ವಲ್ ರೇವಣ್ಣ ಅವ್ರು ಏನಾದ್ರು ಆಯ್ಕೆ ಆದ್ರೆ
ಆಯ್ತು, ಈಗ ಆಯ್ತು ಸಾಕು.
ಸರ್
ಈಗ ಮುಂದಿನ ಭಾಗ ಮತ್ತೆ ಮಾತಾಡೋಣ.
ಸರ್ ಈಗ ಲಾಸ್ಟ್.
ಈಗ ಧನ್ಯವಾದಗಳು, ನಮಸ್ಕಾರ.
Nandini, Bharat news T V, Mysore.